ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಪ್ರತಿ ಸಾರಿನೂ ತನ್ನನ್ನು ನಂಬಿದ ಭಕ್ತರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಅವರ ಮಾರ್ಗದರ್ಶನದೊಂದಿಗೆ ನಾವು ಅನೇಕ ರೀತಿಯ ಪರಿಹಾರಗಳನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ. ಬಾಬಾರವರ ಆ ಗುರುವಿನ ಸ್ಮರಣೆಯಲ್ಲಿ ನಾವು ಯಾವುದೇ ಒಂದು ಸೇವೆಯನ್ನು ಮಾಡ್ತಾ ಇದ್ವಿ, ಪರಿಹಾರವನ್ನು ಮಾಡ್ಕೊಳ್ತಾ ಇದ್ವಿ ಅಂದರೆ ಖಂಡಿತವಾಗಿಯೂ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಅದರದ್ದೇ ಆದ ಫಲ ಖಂಡಿತವಾಗಿಯೂ ಸಿಗುತ್ತೆ. ಅದೇ ದೃಢ ವಿಶ್ವಾಸದೊಂದಿಗೆ ನಂಬಿಕೆ ಇಟ್ಟು ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈಗ ನಾನು ನಿಮಗೆ ಮೂರು ಅದ್ಭುತ ಪರಿಹಾರಗಳನ್ನು ಹೇಳ್ತೀನಿ. ಮೊದಲನೇದಾಗಿ, ಎಲ್ಲರಿಗೂ ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆ ಕಾಡ್ತಾ ಇದೆ ಕೆಲವರಿಗೆ ಅಲ್ವಾ ಸ್ನೇಹಿತರೆ. ಡಾಕ್ಟ್ರು ಕೂಡ ಹೇಳ್ತಾ ಇದ್ದಾರೆ, ಆಗೋದೇ ಇಲ್ಲಮ್ಮ, ನಾವು ಬಹಳ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಏನಾದರೂ ಒಂದು ತೊಂದರೆ ಇದ್ದೇ ಇದೆ, ಹಾಗಾಗಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಅವರ ಕೈಲಾದಷ್ಟು ಅವರು ಪ್ರಯತ್ನ ಪಟ್ಟ ಮೇಲೆ ನಂತರ ಹೇಳೋದೇ, ಆ ದೇವರೇ ಏನಾದರೂ ನಿನ್ನ ಜೀವನದಲ್ಲಿ ಒಂದು ಮಿರಾಕಲ್ ಮಾಡಬೇಕಮ್ಮ ಅಂತ ಹೇಳಿ ಹೇಳ್ತಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾನು ಒಂದು ಅದ್ಭುತವಾದ ಪರಿಹಾರ ಹೇಳ್ತೀನಿ. ಖಂಡಿತವಾಗಿ ಈ ಪರಿಹಾರ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ನಾನಿಲ್ಲಿ ಮೂರು ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಒಂದು ಸಂತಾನ ಇಲ್ಲದವರಿಗೆ, ಇನ್ನೊಂದು ಕೆಲಸ ಬೇಕು ಅಂತೇಳಿ ಹಂಬಲಿಸ್ತಾ ಇರೋರಿಗೆ, ಮೂರನೇದಾಗಿ ಯಾವುದೋ ಒಂದು ವಿಶೇಷವಾದ ಉದ್ದೇಶ ಇದೆ ನಿಮ್ಮ ಮನಸ್ಸಲ್ಲಿ, ಯಾವ ಉದ್ದೇಶ ಅಂತ ಗೊತ್ತಿಲ್ಲ, ಆ ಉದ್ದೇಶದ ಈಡೇರಿಕೆಗೋಸ್ಕರ ಈ ಮೂರನೇ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಮೂರು ಪರಿಹಾರಗಳು ಅದ್ಭುತ ಪರಿಹಾರಗಳಾಗಿದ್ದಾವೆ. ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು, ಹಾಗೆ ನಿಮ್ಮ ಇಚ್ಛೆಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರೋ ಕೆಲಸ ಆಗೇ ಆಗತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದವೆ, ಹೈ ಎನರ್ಜಿಯನ್ನು ಹೊಂದಿದವೆ. ಅದರ ಸುತ್ತಮುತ್ತ ದಿನಗಳು, ಅಮಾವಾಸ್ಯೆ ಮತ್ತು ಆ ಕಡೆ ಈ ಕಡೆ ದಿನಗಳು, ಹುಣ್ಣಿಮೆಯ ಆ ಕಡೆ ಈ ಕಡೆ ದಿನಗಳು ಕೂಡ ಹೈ ಎನರ್ಜಿಯನ್ನು ಹೊಂದಿದವೆ ಅಂತೇಳಿ ನಾನು ಬಹಳ ಸರಿ ಹೇಳಿದ್ದೀನಿ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾಡುವ ಪ್ರಾರ್ಥನೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಫಲ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅದರಲ್ಲೂ ಶಿವರಾತ್ರಿ ಇದೆ ಅಲ್ವಾ, ಶಿವರಾತ್ರಿ ದಿನ ಕೂಡ ಶಿವ ಪಾರ್ವತಿಯರು ಮದುವೆಯಾದ ದಿನ ಶಿವರಾತ್ರಿಯಾಗಿದೆ. ಹಾಗಾಗಿ ಆ ದಿನ ಆ ದಿನದ ಸುತ್ತಮುತ್ತ ಕೂಡ ಸಕಾರಾತ್ಮಕ ಊರ್ಜೆಗಳು ಮತ್ತು ಪರ್ಟಿಕ್ಯುಲರ್ ಆಗಿ ಶಿವರಾತ್ರಿ ದಿನ ಹೈ ಎನರ್ಜಿ ಅನ್ನೋದು ಈ ಭೂಮಿಯನ್ನ ಹೆಚ್ಚಿನ ಮಟ್ಟಿಗೆ ಆವರಿಸಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನ ನೀವು ಇದೇ ಸೋಮವಾರದಿಂದ ಶುಕ್ರವಾರದವರೆಗೂ ಐದು ದಿನಗಳ ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಐದು ದಿನಗಳ ಪರಿಹಾರವಾಗಿರುತ್ತೆ ಇದು. ಐದು ದಿನನೂ ನಿಮ್ಮ ಮನಸ್ಸಿನ ಒಂದು ಇಚ್ಛೆಯನ್ನು ಹೇಳ್ಕೊಂಡು, ಕೆಲಸದ ಇಚ್ಛೆ ಆಗಿರ್ಬೋದು, ಅದಕ್ಕೆ ನಾನು ಬೇರೆ ಪರಿಹಾರವನ್ನು ಹೇಳಿದ್ದೀನಿ. ಹಾಗೆ ಸಂತಾನದ ಇಚ್ಛೆ ಹೊಂದಿದವರು ಸಂತಾನದ ಇಚ್ಛೆಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ಒಂದು ವಿಶೇಷವಾದ ಉದ್ದೇಶ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಉದ್ದೇಶವನ್ನು ಹೊಂದಿ ಈ ಮೂರನೇ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಸೋಮವಾರದ ದಿನ ನಾವು ದಿನನಿತ್ಯ ಹೇಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಳ್ತೀವಲ್ವ, ಆ ರೀತಿ ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು. ಆ ದಿನ ಯಾವುದೇ ಕಾರಣಕ್ಕೂ ಸಾತ್ವಿಕ ಆಹಾರವನ್ನು ತಗೊಳ್ಬೇಕು, ಯಾವುದೇ ಕಾರಣಕ್ಕೂ ಅನ್ನವನ್ನು ಊಟ ಮಾಡಬಾರ್ದು ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ಳೋರು ಐದು ದಿನಗಳ ಕಾಲ ಅನ್ನವನ್ನು ಊಟ ಮಾಡಬಾರ್ದು, ಆ ಸಂಕಲ್ಪವೇ ಆಗಿದೆ. ಹಾಗಾಗಿ ಅನ್ನವನ್ನು ಬಿಟ್ಟು ನೀವು ಚಪಾತಿ ಮಾಡ್ಕೊಂಡು ತಿನ್ಬೋದು, ಗೋಧಿ ರವೆ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿನ್ಬೋದು, ಇಲ್ಲವೇ ಇಲ್ಲವೇ ಜೋಳದ ಹಿಟ್ಟಿನ ರೊಟ್ಟಿಯನ್ನು ಮಾಡ್ಕೊಂಡು ತಿನ್ಬೋದು, ಪಲ್ಯವನ್ನು ಮಾಡ್ಕೊಂಡು ತಿನ್ಬೋದು. ಯಾವುದೇ ಕಾರಣಕ್ಕೂ ನಾನ್ ವೆಜ್ ಕೂಡ ಊಟ ಮಾಡೋ ಹಾಗಿಲ್ಲ. ಈ ಐದು ದಿನಗಳ ಕಾಲ ನೀವು ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕು. ಹಣ್ಣು, ಹಾಲು ಹಣ್ಣು ಹಾಲು ಜ್ಯೂಸು, ಪಾಯಸ, ಹೋಳಿಗೆ ಈ ರೀತಿ ಪದಾರ್ಥಗಳನ್ನು ತಿನ್ಬೋದು, ಅನ್ನವನ್ನು ಬಿಟ್ಟು. ಮೂರು ಪರಿಹಾರಗಳನ್ನು ನೀವು ಐದು ದಿನದ ಸಂಕಲ್ಪಕ್ಕೆ ಅನುಸಾರವಾಗಿ ಮಾಡ್ಕೊಳ್ಬೇಕಾಗತ್ತೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ಐದು ದಿನ ಮಾಡ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬೇಕು. ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಈ ಪೂಜೆಯನ್ನು, ಈ ಸೇವೆಯನ್ನು, ಈ ಸಂಕಲ್ಪವನ್ನು ಮುಗಿಸ್ಕೊಳ್ಬೇಕು ಸ್ನೇಹಿತರೆ. ಐದು ದಿನಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬೇಕು. ಐದು ದಿನಗಳ ಕಾಲ ಉಪವಾಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಅನ್ನವನ್ನು ಬಿಟ್ಟು ಬೇರೆಲ್ಲ ಪದಾರ್ಥಗಳನ್ನು ತಿನ್ಬೋದು, ನಾನ್ ವೆಜನ್ನು ಬಿಟ್ಟು. ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸರಳವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚಿಕ್ಕ ಬೆಳ್ಳಿ ಬೊಟ್ಲಿದ್ರೂ ಸಾಕು, ಇಲ್ಲ ಅಂದರೆ ಮಣ್ಣಿನ ಬೊಟ್ಲಾದರೂ ಆಗಬೇಕು. ಆ ಬೊಟ್ಲಿಗೆ ಹಾಲು, ಸಕ್ಕರೆ, ಒಂದು ಮಿಠಾಯಿಯನ್ನು, ಯಾವುದಾದ್ರೂ ಒಂದು ಮಿಠಾಯಿಯನ್ನು ನೀವು ಅದಕ್ಕೆ ಬೆರೆಸಬೇಕು. ಬೆರೆಸಿ ಅದನ್ನು ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ನಿಮ್ಮ ಸಂತಾನದ ಅಪೇಕ್ಷೆಗಾಗಿ. ನಂತರ ನಿಮ್ಮ ಮನೆ ಹತ್ರ ಅಶ್ವತ್ಥ ಮರ ಇದ್ದರೆ ಆ ಅಶ್ವತ್ಥ ಮರದ ಹತ್ರ ಇಲ್ಲ ಬೇವಿನ ಮರದ ಹತ್ರ ಹೋಗಬೇಕಾಗತ್ತೆ. ಯಾವುದಾದ್ರೂ ದೇವಸ್ಥಾನದ ಬಳಿ ಬೇವಿನ ಮರ, ಅಶ್ವತ್ಥ ಮರ ಇದೆ, ಬೇವಿನ ಮರ ಇದೆ ಬೇವಿನ ಮರದ ಹತ್ರ ಹೋಗ್ರಿ. ಬೇವಿನ ಮರ ಇಲ್ಲ ಅಂದರೂ ಅಶ್ವತ್ಥ ಮರದ ಹತ್ರ ಹೋಗಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಬೇಕು. ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅಶ್ವತ್ಥ ಮರದ ಬಳಿ ಇಲ್ಲ ಬೇವಿನ ಮರದ ಬಳಿ ಹೋಗಿ ಈ ನೈವೇದ್ಯವನ್ನು ಅಲ್ಲೂ ಕೂಡ ಸರಳವಾಗಿ ಪೂಜೆ ಮಾಡ್ಕೊಳ್ಬೇಕು. ಸ್ವಲ್ಪ ನೀರನ್ನು ಚುಮುಕಿಸಿ ಹೂವು, ಗಂಧ, ಅಕ್ಷತೆ, ಧೂಪ, ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡ್ಕೊಳ್ಳಿ ಭಕ್ತಿಯಿಂದ. ನಂತರ ಈ ನೈವೇದ್ಯವನ್ನು ಅಶ್ವತ್ಥ ಮರಕ್ಕೆ ಸಮರ್ಪಣೆ ಮಾಡಬೇಕು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತೇಳಿ ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಬೇಕು. ಅಲ್ಲಿ ತ್ರಿಮೂರ್ತಿಗಳ ವಾಸ ಇದೆ. ಹಾಗಾಗಿ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹನ್ನೊಂದು ಬಾರಿ ಈ ಮಂತ್ರವನ್ನು ಜಪಿಸಬೇಕು. ಓಂ ಕರ್ಮ ಬಂಧ ವಿನಾಶ ಸಾಯಿನಾಥಾಯ ನಮಃ, ಓಂ ಕರ್ಮ ಬಂಧ ವಿನಾಶಾಯ ಸಾಯಿನಾಥಾಯ ನಮಃ ಅಂತೇಳಿ ಹನ್ನೊಂದು ಬಾರಿ ಹೇಳ್ಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಹೇಳ್ಕೊಂಡು, ಯಾವ ಜನ್ಮದಲ್ಲಿ ಯಾವ ರೀತಿ ತಪ್ಪುಗಳನ್ನು ಮಾಡಿದೆವೋ ಗೊತ್ತಿಲ್ಲ, ತಿಳಿದೋ ತಿಳಿಯದೆಯೋ ನಮ್ಮಿಂದ ತಪ್ಪುಗಳಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಶ್ವತ್ಥ ವೃಕ್ಷವಾಗಿರ್ಬೋದು, ಬೇವಿನ ವೃಕ್ಷವಾಗಿರ್ಬೋದು, ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಗಂಡ ಹೆಂಡತಿ ಇಬ್ಬರು ಕೂಡ ಈ ಸೇವೆಯನ್ನು ಮಾಡ್ಕೊಳ್ಬೇಕು. ಗಂಡ ಬರೋದಿಲ್ಲ ಅಂದರು ಖಂಡಿತವಾಗಿಯೂ ಹೆಂಡತಿ ಕೂಡ ಒಬ್ಬರೇ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಅವರ ವಾಸವೇ ಇದೆ ಅಲ್ವಾ. ಹಾಗಾಗಿ ನೀವು ಗಂಡನ ಪರವಾಗಿ ಕೂಡ ನೀವೇ ಇಬ್ಬರು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈ ಸೇವೆಯನ್ನು ಮಾಡ್ಕೊಳ್ಬೋದು. ಐದು ದಿನದ ಸಂಕಲ್ಪದ ಸೇವೆಯನ್ನು ಮಾಡ್ಕೊಳ್ಬೋದು. ಹಾಗೆ ಈ ನೈವೇದ್ಯವನ್ನು ಏನು ಮಾಡಬೇಕು ಅಂದರೆ ಪ್ರಸಾದದ ರೂಪದಲ್ಲಿ ನೀವಿಬ್ಬರೂ ಕೂಡ, ಗಂಡ ಹೆಂಡತಿ ಇಬ್ಬರೂ ಕೂಡ ಐದು ದಿನಗಳ ಕಾಲ ಸೇವನೆ ಮಾಡಬೇಕಾಗತ್ತೆ. ಹೀಗೆ ನೈವೇದ್ಯ ಮಾಡಿದ ಈ ಹಾಲು, ಸಕ್ಕರೆ, ಈ ಮಿಠಾಯಿಯ ನೈವೇದ್ಯವನ್ನು ನೀವು ಮನೆಗೆ ಹೋಗಿ ತಿನ್ನಬೇಕಾದ್ರೆ ಯಾವುದಾದ್ರೂ ಮಗು ಆಕಸ್ಮಿಕವಾಗಿ ನಿಮ್ಮ ಬಳಿ ಬಂದು ಕೈ ಚಾಚಿತು ಅಂದರೆ ಖಂಡಿತವಾಗಿಯೂ ಆ ಮಗುಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಅದು ಬಿಟ್ಟರೆ ಬೇರೆ ಯಾರಿಗೂ ಕೊಡಬಾರ್ದು, ನೀವೇ ಸೇವನೆ ಮಾಡಬೇಕಾಗತ್ತೆ. ಐದು ದಿನನೂ ನೀವಿಬ್ಬರು ಯಾರದ್ದಾದರೂ ಹಿರಿಯರ ಆಶೀರ್ವಾದ, ಅತ್ತೆ ಮಾವ ತಂದೆ ತಾಯಿಯ ಆಶೀರ್ವಾದವನ್ನು ತಗೊಳ್ಬೇಕು. ಹಾಗೆ ನೀವು ಹೆಂಡತಿಯಾದವರು ಗಂಡನ ಆಶೀರ್ವಾದವನ್ನು ತಗೊಳ್ಬೇಕು ಸ್ನೇಹಿತರೆ. ಈ ದಿನ ನೀವು ಏನನ್ನ ಆಸೆ ಪಡ್ತೀರೋ ಖಂಡಿತವಾಗಿಯೂ ಅದು ಏನನ್ನ ಆಸೆ ಪಡ್ತೀರೋ, ಯಾವ ಉದ್ದೇಶವನ್ನು ಹೊಂದಿರ್ತೀರೋ ಅದು ಮೂರು ಪಟ್ಟು ಹೆಚ್ಚಾಗಿ ಸಿಗುತ್ತೆ. ಆ ಯೋಗ ಕೂಡಿ ಬಂದಿದೆ. ಹಾಗಾಗಿ ಹಾಗಾಗಿ ಈ ಐದು ದಿನಗಳು ಕೂಡ ಅತ್ಯಂತ ವಿಶೇಷವಾದ ಶಕ್ತಿಯನ್ನು, ಊರ್ಜೆಗಳನ್ನು ಹೊಂದಿದವೆ. ಈ ದಿನ ನೀವು ಈ ಪರಿಹಾರವನ್ನು ಐದು ದಿನದ ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಳಿ. ಮಕ್ಕಳಿಲ್ಲದವರು ಬಹಳ ದಿನದಿಂದ ಗೌರ್ಮೆಂಟ್ ಕೆಲಸಕ್ಕಾಗಿ ಹಾತೊರಿತಾ ಇದ್ದೀನಿ, ಇಲ್ಲ ಯಾವುದೋ ಒಂದು ಇಚ್ಛೆಯನ್ನು ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು, ಅದೇ ಕೆಲಸ ಬೇಕು ನನಗೆ ಅಂತೇಳಿ ಕಾಯ್ತಾ ಇದ್ದೀವಿ, ಇಲ್ಲ ಯಾವುದಾದ್ರೂ ಒಂದು ಕೆಲಸ ಸಿಗಲಿ ಬದುಕಿ ಸಾಗಿಸ್ಲಿಕ್ಕೆ, ಜೀವನ ತುಂಬ ಕಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡವರು ಇದ್ದೀರಾ ಅಲ್ವಾ? ಅವ್ರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಏನೋ ಅಡ್ಡಿ ಆತಂಕಗಳಾಗಿ ಕೆಲಸನೇ ಸಿಗ್ತಾ ಇಲ್ಲ. ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಾ, ಆದರೂ ಕೂಡ ಕೆಲಸ ಸಿಗ್ತಾ ಇಲ್ಲ. ನಿಮಗೆ ಕೂಡ ಒಂದು ಅದ್ಭುತವಾದ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಸಂಕಲ್ಪದ ಸೇವೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೋಮವಾರ ಎಂದಿನಂತೆ ಬೆಳಗ್ಗೆ ಬೇಗನೆ ಎದ್ದು ನಮ್ಮ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಂಡು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಾ ಮುಗಿಸ್ಕೊಳ್ಬೇಕು. ಅದಕ್ಕಿಂತ ಹಿಂದಿನ ದಿನ ಭಾನುವಾರದ ದಿನ ಈ ಕೆಲವು ವಸ್ತುಗಳನ್ನು ಮನೆಯಲ್ಲಿ ತಂದಿಟ್ಕೊಳ್ಬೇಕಾಗತ್ತೆ ಈ ಸೇವೆಗೆ ಸ್ನೇಹಿತರೆ. ಯಾವ್ಯಾವ ವಸ್ತುಗಳು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅರ್ಧ ಕೆ ಜಿ ಬಾರ್ಲಕ್ಕಿ, ಒಂದು ಐದು ಕೆಂಪು ಬಣ್ಣದ ಹೂವು, ಗುಲಾಬಿ ಹೂವಾಗಿರ್ಬೋದು, ಇಲ್ಲವೇ ದಾಸವಾಳ ಹೂವಾಗಿರ್ಬೋದು, ಹಾಗೆ ಹಳದಿ ಬಣ್ಣದ ಗುಲಾಬಿ ಆಗಿರ್ಬೋದು, ಇಲ್ಲವೇ ಸೇವಂತಿಗೆ ಹೂವಾಗಿರ್ಬೋದು. ಒಟ್ಟಾರೆಯಾಗಿ ಹನ್ನೊಂದು, ಐದು ಕೆಂಪು ಬಣ್ಣದ ಹೂವು, ಆರು ಹಳದಿ ಬಣ್ಣದ ಹೂವು, ಈ ರೀತಿಯಾಗಿ ದಿನನಿತ್ಯ ಐದು ದಿನಗಳ ಕಾಲ ಬೇಕಾಗತ್ತೆ. ಈ ದಿನ ಹನ್ನೊಂದು ಮಾವಿನ ಎಲೆಗಳು ಬೇಕು ಸ್ನೇಹಿತರೆ. ಹನ್ನೊಂದು ಮಾವಿನ ಎಲೆಗಳನ್ನು ಹಿಂದಿನ ದಿನವೇ ತಂದಿಟ್ಕೊಳ್ಬೇಕು ಪೂಜಾ ಸಿದ್ಧತೆಗೆ. ಒಂದು ತಾಮ್ರದ ತಂಬಿಗೆ ಇಲ್ಲ ಹಿತ್ತಾಳೆಯ ತಂಬಿಗೆ ಶುದ್ಧವಾದ ನೀರು ಬೇಕು. ನೀವು ಪೂಜೆ ಎಲ್ಲ ಮುಗಿಸ್ಕೊಳ್ತೀರಲ್ಲ, ನಂತರ ಬಾಬಾರವರೆದುರಿಗೆ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಳ್ಬೇಕು. ದೇವರ ಕೋಣೆಯಲ್ಲೇ ಕೂತ್ಕೊಳ್ಳಿ ಸ್ನೇಹಿತರೆ, ಬೇರೆ ಎಲ್ಲೂ ಬೇಡ. ದೇವರ ರೂಮಲ್ಲೇ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಬಾಬಾರವರ ಎದುರಿಗೆ ಒಂದು ತಂಬಿಗೆ, ಹಿತ್ತಾಳೆ ತಂಬಿಗೆಯಲ್ಲಿ ಶುದ್ಧವಾದ ನೀರು, ಹನ್ನೊಂದು ಮಾವಿನ ಎಲೆಗಳನ್ನು ಹಾಕಬೇಕು. ಚಿಟಿಕೆ ಅರಿಶಿನ, ಕುಂಕುಮ, ಗಂಧವನ್ನು, ಚಿಟಿಕೆ ಕರ್ಪೂರವನ್ನು ಬೆರೆಸಿ ಸ್ನೇಹಿತರೆ. ನಂತರ ಅರ್ಧ ಕೆ ಜಿ ಬಾರ್ಲಕ್ಕಿಯನ್ನು ತಂದಿದ್ದೀವಿ ಅಂದರೆ ನಾವು ಒಂದು ಟೀ ಕುಡಿಯೋ ಲೋಟದಲ್ಲಿ ಅಳತೆ ಮಾಡಿ ದಿನನಿತ್ಯ ಒಂದು ಬೌಲಲ್ಲಿ ಹಾಕಿ ಬಾಬಾರವರ ಎದುರಿಗೆ ಇಡಬೇಕಾಗತ್ತೆ. ಒಂದು ಅದರ ಜೊತೆಗೆ ಯಾವುದಾದ್ರೂ ಸಿಹಿ ತಿಂಡಿ, ಪೇಡ ಆಗಿರ್ಬೋದು, ಲಾಡು ಆಗಿರ್ಬೋದು, ಇಲ್ಲವೇ ಜಿಲೇಬಿ ಆಗಿರ್ಬೋದು, ಈ ರೀತಿ ಒಂದು ತಿಂಡಿಯನ್ನು ಒಂದು ಪ್ಲೇಟಲ್ಲಿ ಇಡಬೇಕು ನೈವೇದ್ಯಕ್ಕಾಗಿ. ಇಷ್ಟು ತಯಾರಿಯನ್ನು ಮಾಡಿಕೊಂಡಾದ್ಮೇಲೆ ಬಾಬಾರವರೆದುರಿಗೆ ಕುಳಿತು ದೀಪವನ್ನು ಬೆಳಗಿಸ್ಕೊಳ್ಬೇಕು. ಎರಡು ತುಪ್ಪದ ದೀಪ ಇಲ್ಲವೇ ಎರಡು ಕೊಬ್ಬರಿ ಎಣ್ಣೆ ತುಂಬಿದ ದೀಪಗಳನ್ನು ಶ್ರದ್ಧಾ ಸಬೂರಿಯಾಗಿ ನಾವು ಬೆಳಗಿಸಿ ಇಟ್ಕೊಳ್ಬೇಕು. ನಂತರ ಧೂಪ ದೀಪವನ್ನು ಹೇಗೆ ದಿನನಿತ್ಯ ಪೂಜೆ ಮಾಡ್ಕೊಳ್ತೀವಲ್ವ ಅದೇ ರೀತಿ ಮತ್ತೊಮ್ಮೆ ಧೂಪ ದೀಪವನ್ನು ತೋರಿಸ್ಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂದರೆ ನಾವು ಈ ಬಾರ್ಲಕ್ಕಿಯನ್ನು ಮತ್ತು ಸಿಹಿ ತಿಂಡಿಯನ್ನು ಬಾಬಾರವರಿಗೆ ನೈವೇದ್ಯ ಮಾಡಬೇಕು.
ಹಳದಿ ಬಣ್ಣದ ಹೂವು ಮತ್ತು ಕೆಂಪು ಬಣ್ಣದ ಹೂಗಳು, ಒಟ್ಟಾರೆಯಾಗಿ ಹನ್ನೊಂದು ಹೂಗಳನ್ನು ಕೈಯಲ್ಲಿ ಹಿಡ್ಕೊಂಡು ಮೊದಲನೇದಾಗಿ ಒಂದು ಹೂವನ್ನು ತಗೊಂಡು ನಾವು ಮೊದಲು ನಾವು ಯಾವುದೋ ಜನ್ಮದಲ್ಲಿ ಮಾಡಿದ ತಪ್ಪುಗಳಿಗಾಗಿರ್ಬೋದು, ಕರ್ಮಗಳಿಗಾಗಿರ್ಬೋದು, ಈ ಜನ್ಮದಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿರುವ ತಪ್ಪುಗಳಿಗಾಗಿರ್ಬೋದು ಕ್ಷಮೆಯನ್ನು ಯಾಚಿಸಿ ಮೊದಲು ಒಂದು ಹೂವನ್ನು, ಹಳದಿ ಬಣ್ಣದ್ದೇ ಆಗಿರ್ಬೋದು ಇಲ್ಲ ಕೆಂಪು ಬಣ್ಣದ್ದೇ ಆಗಿರ್ಬೋದು, ಒಂದು ಹೂವನ್ನು ಬಾಬಾರವರ ಪಾದಗಳಿಗೆ ಇಟ್ಬಿಡಬೇಕು. ನಂತರ ನೀವು ಯಾವ ಕೆಲಸದ ಇಚ್ಛೆಯನ್ನು ಇಟ್ಕೊಂಡಿದ್ರೋ ಆ ಕೆಲಸದ ಇಚ್ಛೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಮತ್ತೊಂದು ಹೂವನ್ನು ಇಡಬೇಕು. ನಂತರ ಆ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಂದು ಹೂವನ್ನು ಇಡಬೇಕು. ಇದೇ ರೀತಿಯಲ್ಲಿ ಆ ಕೆಲಸದಲ್ಲಿರುವ ಎಲ್ಲ ರೀತಿಯ ಅಡೆತಡೆಗಳಾಗಿರ್ಬೋದು ದೂರ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದೊಂದೇ ಹೂಗಳನ್ನು ಈ ರೀತಿಯಾಗಿ ಇಟ್ಟು ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಓಂ ಗುರು ಮಾರ್ಗ ಪ್ರವರ್ತಕಾಯ ಸಾಯಿನಾಥಾಯ ನಮಃ, ಓಂ ಗುರು ಮಾರ್ಗ ಪ್ರವರ್ತಕಾಯ ಸಾಯಿನಾಥಾಯ ನಮಃ ಅಂತೇಳಿ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿಕೊಂಡು ಹನ್ನೊಂದು ಪ್ರದಕ್ಷಿಣೆಗಳನ್ನು ಬಾಬಾರವರಿಗೆ ಸಮರ್ಪಣೆ ಮಾಡಿ ನಂತರ ನಾವು ಪ್ರಾರ್ಥನೆಯನ್ನು ಮುಗಿಸಿದ ನಂತರ ಆ ಸಿಹಿ ತಿಂಡಿನ ಯಾರಾದರೂ ಮನೆಯ ಹಿರಿಯರಿಗೆ ಮಕ್ಕಳಿಗೆ ಹಂಚಬೇಕು. ಹಾಗೆ ನಾವು ಕೂಡ ಸೇವನೆಯನ್ನು ಮಾಡಬೇಕು. ನಂತರ ಈ ಬಾರ್ಲಕ್ಕಿಯನ್ನು ನಾವು ಏನು ಮಾಡಬೇಕು ಅಂದರೆ ರಾತ್ರಿ ನಾವು ಮಲಗೋದಕ್ಕಿಂತ ಮೊದಲು ಏನು ಊಟ ಮಾಡ್ತೀವಲ್ವ, ಸಾತ್ವಿಕ ಆಹಾರವನ್ನು ತಗೊಳ್ಬೇಕು, ಅನ್ನವನ್ನು ಊಟ ಮಾಡಬಾರ್ದು ಅಂತ ಹೇಳಿದ್ದೀನಲ್ಲ. ಒಂದು ಲೋಟ ಬಾರ್ಲಕ್ಕಿಗೆ ನಾಲ್ಕು ಐದು ಪಟ್ಟು ಅದೇ ಲೋಟದಲ್ಲಿ ನೀರನ್ನು ಹಾಕಿ ಕುಕ್ಕರಲ್ಲಿ ವಿಷಲ್ ಹಾಕ್ಸ್ಕೊಳ್ಬೇಕು. ಒಂದು ಮೂರು ತಣ್ಣಗಾದ ಮೇಲೆ ಮೊಸರು ಇಲ್ಲ ಚಿಟಿಕೆ ಉಪ್ಪನ್ನು ಬೆರೆಸ್ಕೊಂಡು ತಿನ್ನಬೇಕು. ಮೊಸರು ಬೇಡ ಅಂದವರು ಹಾಗೇನೂ ಕೂಡ ತಿನ್ಬೋದು. ಪ್ರಾರ್ಥನೆಯನ್ನು ಮಾಡಿಕೊಂಡು ತಿಂದು ಇದೇ ರೀತಿ ಐದು ದಿನಗಳ ಕಾಲ ರಾತ್ರಿ ಮಲಗೋದಕ್ಕಿಂತ ಮೊದಲು ನೈವೇದ್ಯ ಮಾಡಿರ್ತೀವಲ್ವ, ಇದೇ ಬಾರ್ಲಕ್ಕಿಯನ್ನು ಯಾರು ಸಂಕಲ್ಪ ಮಾಡಿ ಪೂಜೆಯನ್ನು ಕೈಗೊಂಡಿರ್ತಾರಲ್ಲ ಅವರು ಇದೇ ಬಾರ್ಲಕ್ಕಿಯನ್ನು ಊಟ ಮಾಡಬೇಕಾಗತ್ತೆ ಐದು ದಿನಗಳ ಕಾಲ ಸ್ನೇಹಿತರೆ. ಯಾವುದೇ ರೀತಿ ಯಾವುದೇ ರೀತಿ ಅನ್ನವನ್ನು ಊಟ ಮಾಡೋ ಹಾಗಿರೋದಿಲ್ಲ. ಮಧ್ಯಾಹ್ನ ಹಾಲು, ಹಣ್ಣು, ಉಪ್ಪಿಟ್ಟು, ಚಪಾತಿ, ಪಲ್ಯ, ರೊಟ್ಟಿ ಈ ಥರ ತಿನ್ಬೋದು. ಬೆಳಗ್ಗೆನೂ ಕೂಡ ತಿನ್ಬೋದು. ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾತ್ರ ಬೆಳಗ್ಗೆ ಇಟ್ಟಿರೋ ಈ ಬಾರ್ಲಕ್ಕಿ ನೈವೇದ್ಯವನ್ನು ನಾವು ಊಟ ಮಾಡಬೇಕಾಗತ್ತೆ ಸೋಮವಾರದಿಂದ ಶುಕ್ರವಾರದವರೆಗೂ. ಹಾಗೆ ಮೂರನೇ ಪರಿಹಾರ ಏನಪ್ಪ ಅಂದರೆ, ಮೂರನೇ ಪರಿಹಾರನೂ ಸೋಮವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡಬೇಕು. ಐದು ದಿನಗಳ ಕಾಲ ಸಂಕಲ್ಪ ಆಗಿರುತ್ತೆ, ಶುಕ್ರವಾರಕ್ಕೆ ಮುಗಿಯುತ್ತೆ. ಸ್ನೇಹಿತರೆ, ಇದು ಕೂಡ ಹಾಗೆ ಬಾಬಾರವರಿಗೆ ಹಿಂದಿನ ದಿನವೇ ಹನ್ನೊಂದು ಬಾಳೆಹಣ್ಣುಗಳನ್ನು ತಂದಿಟ್ಕೊಳ್ಬೇಕು. ಹನ್ನೊಂದು ಕೆಂಪು ಬಣ್ಣದ ಹೂಗಳು, ಹನ್ನೊಂದು ಹಳದಿ ಬಣ್ಣದ ಹೂಗಳು, ಹಾಗೆ ಹನ್ನೊಂದು ಪ್ರಣತಿಗಳನ್ನು ಹಣತೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ತುಪ್ಪವನ್ನಾದರೂ ತುಂಬಿಸಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆಯನ್ನಾದರೂ ತುಂಬಿಸಿ, ಹಾಗೆ ಹನ್ನೊಂದು ಲಡ್ಡುಗಳನ್ನು ತಂದಿಟ್ಕೊಳ್ಬೇಕು. ನೀವೇ ಆದರೂ ಮಾಡ್ಕೊಳ್ಬೋದು, ಅಂಗಡಿಯಿಂದ ಆದರೂ ತರಿಸ್ಕೊಳ್ಬೋದು. ಹಾಗೆ ಹನ್ನೊಂದು ಉತ್ತತ್ತಿ ಇಲ್ಲವೇ ಖರ್ಜೂರ ತಂದಿಟ್ಕೊಳ್ಬೋದು. ಹನ್ನೊಂದು ಬಾದಾಮಿ ಬೇಕು ಸ್ನೇಹಿತರೆ ನೈವೇದ್ಯಕ್ಕೆ. ಇಷ್ಟು ಈ ಪೂಜಾ ವಿಧಾನ ಆಗಿರುತ್ತೆ. ನಾವು ಎಂದಿನಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮುಗಿಸ್ಕೊಂಡಾದ್ಮೇಲೆ ಆ ಹನ್ನೊಂದು ಕೆಂಪು ಹೂಗಳನ್ನು, ಹನ್ನೊಂದು ಹಳದಿ ಹೂಗಳನ್ನು ನಾವು ಯಾವುದೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಲ್ವ, ಮನೆ ಕಟ್ಟೋದಾಗಿರ್ಬೋದು, ಸಾಧನೆ ಮಾಡೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಶೇಷ ಸಾಧನೆ ಆಗಿರುತ್ತೆ, ಅದ್ರ ಬಗ್ಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮೊದಲಿಗೆ ಒಂದು ಹೂವನ್ನು ಹಿಡಿದು ನಾವು ಕ್ಷಮೆಯನ್ನು ಯಾಚಿಸಿ ನಂತರ ಅದನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಸಂಕಲ್ಪ ಶುರು ಮಾಡಬೇಕು. ಹಾಗೆ ಒಂದೊಂದೇ ಹೂಗಳನ್ನು ಇಡ್ತಾ ಇಡ್ತಾ ನಮ್ಮ ಉದ್ದೇಶವನ್ನು, ಅದರಲ್ಲಿರುವ ಎಡರು ತೊಡರುಗಳ ನಿವಾರಣೆಯನ್ನು ಎಲ್ಲವನ್ನು ಎಲ್ಲದಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಹನ್ನೊಂದು ದೀಪಗಳನ್ನು ಬೆಳಗಿಸ್ಬೇಕು. ಬೆಳಗಿಸಿದ ನಂತರ ಪ್ರಾರ್ಥನೆ ಎಲ್ಲ ಮುಗಿದ ನಂತರ ಹನ್ನೊಂದು ಬಾಳೆಹಣ್ಣು, ಹನ್ನೊಂದು ಲಡ್ಡು, ಹನ್ನೊಂದು ಉತ್ತತ್ತಿ ಇಲ್ಲವೇ ಖರ್ಜೂರ, ಹನ್ನೊಂದು ಬಾದಾಮಿಯನ್ನು ಬಾಬಾರವರಿಗೆ ನೈವೇದ್ಯವನ್ನು ಮಾಡಬೇಕು. ಹಾಗೆ ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಬೇಕು.
ಓಂ ನಷ್ಟದೃಷ್ಟಿ ಪ್ರದಾತ್ರೆ ಸಾಯಿನಾಥಾಯ ನಮಃ, ನಷ್ಟದೃಷ್ಟಿ ಪ್ರದಾತ್ರೆ ಸಾಯಿನಾಥಾಯ ನಮಃ ಅಂತೇಳಿ ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಹನ್ನೊಂದು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಹಾಗೆ ನೈವೇದ್ಯವನ್ನು ಮಾಡಿದ್ದನ್ನು ನಮ್ಮ ಮನೆಯ ಅಪ್ಪ, ಅಮ್ಮ, ಅತ್ತೆ, ಮಾವ, ಹಿರಿಯರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮಕ್ಕಳಿಗೆ ಹಂಚಿ ಅವರ ಪ್ರೀತಿಯನ್ನು ಪಡ್ಕೊಳ್ಳಿ. ಹಾಗೆ ಈ ನೈವೇದ್ಯದ ಒಂದು ಸ್ವಲ್ಪ ಭಾಗವನ್ನು ಕುಟ್ಟಿ, ಈ ಬಾದಾಮಿ, ಈ ಖರ್ಜೂರ, ಈ ಉತ್ತುತ್ತಿ ಆಗಿರ್ಬೋದು, ಈ ಲಡ್ಡು ಆಗಿರ್ಬೋದು, ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಕುಟ್ಟಿ ಅದನ್ನು ಇರುವೆಗಳಿರುವ ಜಾಗಕ್ಕೆ ಹಾಕಬೇಕು. ಸ್ವಲ್ಪ ನಿಮ್ಮ ಕೈಯಲ್ಲಿ ಒಂದೆರಡು ಮೂರು ಚಿಟಿಕೆಯಷ್ಟು ಅವುಗಳಿಗೆ ಹಾಕಬೇಕು ಸ್ನೇಹಿತರೆ. ಬೆಳಗ್ಗೆ ಮೊದಲು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಂತರ ಅದನ್ನು ಮೊದಲು ಈ ರೀತಿ ಇರುವೆಗಳಿಗೆ ಹಾಕಿದ ನಂತರವೇ ನಾವು ಮನೆಯ ಹಿರಿಯರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡು ಮಕ್ಕಳಿಗೂ ಕೂಡ ಹಂಚಬೇಕು. ಇದು ಮೂರನೆಯ ಪರಿಹಾರ ಆಗಿರುತ್ತೆ. ನಿಮಗೆ ಯಾವ ಪರಿಹಾರ ಬೇಕೋ, ನಿಮ್ಮ ಉದ್ದೇಶ ಏನಿದೆಯೋ ಅದಕ್ಕೆ ತಕ್ಕ ಹಾಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಿಮ್ಮ ಸಂಕಲ್ಪ ಮುಂದೆ ಬರುವ ಹುಣ್ಣಿಮೆಯೊಳಗೆ ಖಂಡಿತ ಈಡೇರುತ್ತೆ. ನಿಮ್ಮ ಯಾವ ಇಚ್ಛೆ ಇರ್ಬೋದು, ಯಾವ ಕನಸುಗಳಿರ್ಬೋದು, ಆ ಕನಸು ನನಸಾಗುವ ದಾರಿ, ಅವಕಾಶ ಅದೃಷ್ಟದ ರೀತಿಯಲ್ಲಿ ನಿಮಗೆ ಒದಗಿ ಬಂದೇ ಬರುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ, ಮಾರ್ಗದರ್ಶನದೊಂದಿಗೆ ನಾವು ಸಾಕ್ತಾ ಇದ್ದೀವಿ ಅಂದರೆ, ಈ ರೀತಿಯಾಗಿ ಪರಿಹಾರಗಳನ್ನು ಅವರ ಪಾದಗಳಲ್ಲಿ ವಿಶ್ವಾಸವಿಟ್ಟು ಸಮರ್ಪಣಾ ಭಾವದಿಂದ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ನಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇದರ ಜೊತೆ ಸೇರಿದ್ದೇ ಆದರೆ, ಈ ಪರಿಹಾರದ ಜೊತೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು ಸೇರಿದ್ದೇ ಆದರೆ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಫಲ ಸಿದ್ಧವಾಗಿ ನಮ್ಮನ್ನು ಬಂದು ತಲುಪೇ ತಲುಪುತ್ತೆ ಸ್ನೇಹಿತರೆ. ಹುಣ್ಣಿಮೆಯ ರೀತಿಯಲ್ಲಿ ಪ್ರಕಾಶಮಾನವಾದ ಬೆಳಕು ಅದೃಷ್ಟದ ರೀತಿಯಲ್ಲಿ ನಮ್ಮನ್ನು ಬಂದು ಕೈ ಹಿಡಿಯುತ್ತೆ. ಆ ರೀತಿಯ ಪ್ರಾರ್ಥನೆಯೊಂದಿಗೆ, ವಿಶ್ವಾಸದೊಂದಿಗೆ, ಗುರುವಿನಲ್ಲಿ ವಿಶ್ವಾಸವಿಟ್ಟು ಈ ಸಂಕಲ್ಪವನ್ನು, ಈ ಮೂರು ಸಂಕಲ್ಪದಲ್ಲಿ ನಿಮಗೆ ಯಾವುದು ಅವಶ್ಯಕತೆ ಇದೆಯೋ ಆ ಸಂಕಲ್ಪವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಕೆಲವರಿಗೆ ಐದು ದಿನದ ಸಂಕಲ್ಪ ಮಾಡ್ಕೊಳ್ಳೋಕೆ ಯಾರಿಗೆಲ್ಲ ಆಗೋದಿಲ್ಲ ಅಲ್ವಾ, ಅವರು ಅಮಾವಾಸ್ಯೆಯ ದಿನ, ಗುರುವಾರದ ದಿನ ಈ ಸಂಕಲ್ಪವನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡ್ಕೊಳ್ಬೋದು. ಸಂಜೆಗೆ ವಿಸರ್ಜನೆ ಮಾಡಬೇಕಾಗತ್ತೆ ಮಾವಿನ ಎಲೆದು ಮಾಡಿಕೊಂಡ್ರೆ. ಎರಡನೇ ಪರಿಹಾರ ಹೇಳಿದ್ದೀನಲ್ಲ ಕೆಲಸದ ವಿಚಾರದಲ್ಲಿ, ಆವಾಗ ನೀವು ಮಾವಿನ ಎಲೆ ಕಳಸವನ್ನು ಇಟ್ಟಿರ್ತೀರಲ್ಲ, ಅದನ್ನು ಐದು ದಿನಗಳ ಕಾಲ ವಿಸರ್ಜನೆ ಮಾಡೋ ಹಾಗಿಲ್ಲ. ಒಂದು ದಿನ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ ಸೋಮವಾರ, ಅದನ್ನು ಶನಿವಾರದ ದಿನವೇ ವಿಸರ್ಜನೆ ಮಾಡಬೇಕು. ತುಳಸಿ ಗಿಡಕ್ಕೆ ಇಲ್ಲವೇ ಯಾವುದಾದ್ರೂ ಹರಿಯುವ ನೀರಿಗೆ ಅದನ್ನು ವಿಸರ್ಜನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ಈ ಮೂರು ವಿಧಾನಗಳು. ಯಾವುದು ಅನುಕೂಲವೋ ಅದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಫಲ ಸಿಗುತ್ತೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.